Friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ? ನಾನು ಕೂಡ ಸಖತ್ತಾಗಿದ್ದೀನಿ. ನಾನು ನನ್ನ ವ್ಲಾಗ್ನ ಚಿಕ್ಕಪೇಟೆ ಬಾ ಶ್ರೀ ಬಾಲಾಜಿ ಜ್ಯುವೆಲರ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ ನೋಡೋಣ, ಗೋಲ್ಡ್ ಏನೇನು ಸಿಗುತ್ತೆ ಅಂತ. ಹಾಗೆ ನಾನೇನು ತಗೊಳ್ತೀನಾ ಇಲ್ವಾ, ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿ ವಿಡಿಯೋ ನೋಡಿ ಕಂಪ್ಲೀಟ್ ಆಗಿ, ಸೊ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಅವರು ಏನೋ ಇನ್ನೊಂದು ಸ್ವಲ್ಪ ಬ್ಲೌಸ್ಗಳು ನೋಡಬೇಕು ಅಂತ ಹೇಳಿ ಬೇರೆ ಅಂಗಡಿಗೆ ಹೋದರು. ಸೊ ನಾವು ಅದೇ ಲಕ್ಷ್ಮೀ ಸಿಸ್ಟರ್ ಹೇಳಿದ್ರಲ್ಲ, ಸೊ ಆ ಶಾಪ್ಗೆ ಬಂದು ಇವಾಗ ಈ ರೋಡು ಶ್ರೀ ಮಧುಶ್ರೀ ಸಿಲ್ಕ್ ಅಂತ ಇದೆ. ಸೊ ಈ ರೋಡಲ್ಲಿ ಇಲ್ಲಿದೆ, ಲೆಫ್ಟ್ ಸೈಡ್ಗಿದೆ. ಓಕೆ, ಇಲ್ಲಿಂದ ಹೋಗಬೇಕು. ಅಲ್ಲ ನೋಡಿ, ಲಕ್ಷ್ಮೀ ಸಿಸ್ಟರ್ ಇದ್ದಾರೆ. ಸೊ ಅವರು ವಿಡಿಯೋ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಬಂದರೆ ಇಲ್ಲಿ ಅಂಗಡಿ ಇದೆ, ಶ್ರೀ ಬಾಲಾಜಿ ಜ್ಯುವೆಲರ್ಸ್ ಅಂತ ಹೇಳಿ. ಸೊ ನೋಡಿ, ರಾಜಾ ಮಾರ್ಕೆಟ್ ಅವೆನ್ಯೂ ರೋಡ್ ಬ್ಯಾಂಗ್ಳೂರ್ ಅಂತಿದೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಇಲ್ಲಿ. ಸೊ ನೀವು ಎತ್ಕೊಬೋದು. ನಾವು ಇಲ್ಲಿಗೇನೆ ಬಂದಿರೋದು. ಬನ್ನಿ, ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂದರೆ ಚಿಕ್ಕ ಚಿಕ್ಕದು ಗುಂಡುಗಳು ಹೇಗೇಗಿದೆ, ಕಡಿಮೆ ಗ್ರಾಮ್ಸ್ದು ಅಂತ ಹೇಳಿ ನಮ್ಮ ವಿಡಿಯೋದಲ್ಲಿ ನೋಡಿರಂತೆ ಇದೆ. ಇವಾಗ ಟ್ರೆಂಡಿಂಗಲ್ಲಿರುವಂತಹ ಇಯರಿಂಗ್ಸು ಎಲ್ಲ ಒಂದೂವರೆ ಎರಡು ಇದೆಯಂತೆ. ನನಗೆ ಇದು ತುಂಬ ಇಷ್ಟ ಆಯಿತು. ಎರಡು ಮುನ್ನೂರು ಮಿಲಿನೋ ಎಷ್ಟೋ ಇದೆ ಅಂತ ಹೇಳಿದ್ರು. ಇದು ಬಂದು ಒಂದು ಮಿಲಿ ಮೂ ಸಾರಿ ಒಂದು ಗ್ರಾಮ್ ಮೂವತ್ತು ಮಿಲಿ ಇದೆ ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಒಂದು ಹನ್ನೆರಡು ಸಾವಿರ ಆಗ್ಬೋದೇನೋ.
ஏழு கிராம் சொல்லிட்டு நான் அவ்வளோ கிராம் நான் சொல்லிடுறேன்.
ಇವಾಗ ಇದು ಟ್ರೆಂಡಿಂಗಲ್ಲಿರುವಂಥದ್ದು ಸಖತ್ತಾಗಿದ್ದಾವೆ ನೋಡಿ.
அதனால் அவன் பிளாக் ஆகிடும்.
ಇವ್ರ ಶಾಪಲ್ಲಿ ಆ್ಯಂಡ್ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ.
அதனால இப்போ எவ்வளோ கிராம் நீங்கள் சொன்னீங்கன்னா நான் அவ்வளோ அவ்வளோ கிராமுக்கு புக் பண்ணிடுவேன்.
ನಿಮ್ಗೆ ಯಾವುದಾದ್ರೂ ಡಿಸೈನ್ಸ್ ಬೇಕು ಇದೇ ಥರ ಅಂತ ಹೇಳಿದ್ರೆ ನಿಮಗೆ ಮಾಡಿಕೊಡ್ತಾರೆ ಆರ್ಡ್ರ್ ಕೊಟ್ಟರೆ.
ஏன்னா ரேட் டிஃப்ரென்ஸ் ஆயிடுச்சுன்னா அது டிஃப்ரென்ஸ் அது.
ಕಲೆಕ್ಷನ್ ಅಂತೂ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿರೋದು ಗೋಲ್ಡ್ ಅಂಗಡಿಗೆ ಈ ಥರ ವೀಡಿಯೋ ಮಾಡೋಕ್ಕೆ. ಸೊ ಸ್ವಲ್ಪ ನರ್ವಸ್ ಇತ್ತು ಅಂತ ಹೇಳ್ಬೋದು. ಇದೆಲ್ಲ ಮೂಗುತಿ ನಿಮಗೆ ಚೆನ್ನಾಗಿರುತ್ತೆ. ಗೋಲ್ಡು ಎಲ್ಲ ಒಂದು ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ನೀವು ಕಸ್ಟಮೈಸೇಷನ್ ಕೂಡ ಮಾಡ್ಕೋಬೋದು. ಈ ಥರ ಡಿಸೈನ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಸಖತ್ತಾಗಿತ್ತು ಪಿಕಾಕ್ ಡಿಸೈನು. ನನಗಂತೂ ಪಿಕಾಕ್ ಅಂದರೆ ಮುಂಚೆನೇ ಇಷ್ಟ. ಸಖತ್ತಾಗಿತ್ತು. ಫಂಕ್ಷನ್ಸ್ಗೆ ಅಥವಾ ಟ್ರೆಡಿಷನಲ್ ವೇರ್ಗೆ ಮತ್ತು ಮದುವೆಗಳಲ್ಲಿ ತುಂಬ ಚೆನ್ನಾಗಿ ವೇರ್ ಮಾಡ್ಬೋದು. ಲಕ್ಷ್ಮೀ ಸಿಸ್ಟರ್ ಹೇಳ್ತಾರೆ, ನಿನ್ನ ತಂಗಿ ಮದುವೆಗೆ ನೋಡ್ಕೋ, ಕಲೆಕ್ಷನ್ಸ್ ಎಲ್ಲ ತೊಗೊಳಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ನಾವು ಈ ಥರ ವೇರ್ ಮಾಡಲ್ಲ. ಬಟ್ ಈಗ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಬೊಗುಟಿ ಇದು ಎಲ್ಲ ಹೇಳಿ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಒಂದಕ್ಕಿಂತ ಒಂದು ಸಖತ್ತಾಗಿತ್ತು. ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ಕಸ್ಟಮೈಸೇಷನ್ ನೀವು ಯಾವ ಡಿಸೈನ್ ಕೇಳ್ತೀರಾ ಅದನ್ನು ಮಾಡಿಕೊಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಕಲೆಕ್ಷನ್ಸ್ ಅಂತೂ ಮಸ್ತಾಗಿತ್ತು. ಸೊ ಪರ್ಲುಗಳು ಕೂಡ ಸಿಗುತ್ತೆ. ಎಲ್ಲ nine one six K D M ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಮುಂದೆ ಹಾಗೆ ನೋಡಿ, ನಾನು ತೋರಿಸ್ತೀನಿ ಯಾವ್ಯಾವ ಡಿಸೈನ್ ಅಂತ ಹೇಳಿ. ಬುಗುಡಿ ಇಲ್ಲಿಗೆ ಮೇಲ್ಗಡೆ ಹಾಕೊಂತಾರಲ್ಲ, ಸೊ ಆ ಥರದ್ದು ಬುಗುಡಿ. ಇದು ಬಂದು ಲೋಲಾಕ್ ಅಂತೆ, ಮೂಗ್ ಹತ್ರ ಹಾಕೊಂತಾರಲ್ಲ ಅದು. ಸೊ ನೋಡಿ, ಈ ಥರ ಇದೆಲ್ಲ ಒಂದು ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತಂತೆ. ಸೊ ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ನೋಡಿ, ನಿಮಗೆ ಯಾವ್ಯಾವ ಥರ ಕಸ್ಟಮೈಸೇಷನ್ ಬೇಕೋ ಅದನ್ನು ಕೂಡ ಮಾಡಿಕೊಡ್ತಾರೆ. ನಾನು ನಿಮಗೆ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ಇವಾಗ ಅವೈಲಬಲ್ ಇರೋಂಥದ್ದು. ಸೊ ಬೇರೆ ಕಡೆ ಸೌಂಡ್ ಬಂದರೆ ಅದನ್ನು ಇಗ್ನೋರ್ ಮಾಡಿ. ಸೊ ನೋಡಿ, ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋಂಥದ್ದು. ಅವಾಗೆಲ್ಲ ಹಳೆ ಕಾಲದಲ್ಲಿ ಹಾಕೊತಿದ್ರಲ್ವ, ಸೊ ಅದೇ ಥರ ಇವಾಗ ಟ್ರೆಂಡಿಂಗಲ್ಲಿದೆ. ಸೊ ಒಂದೊಂದು ಡಿಸೈನು ಕೂಡ ಸಖತ್ತಾಗೈತೆ ಅಂತ ಹೇಳ್ಬೋದು. ಸೊ ನೀವು ನಿಮ್ಗೆ ಐಡಿಯಾ ಬರುತ್ತೆ ಇದು ಲೋಲಾಕ್ ಅಂತ ಹೇಳಿ. ಎಲ್ಲ ಒಂದು ಗ್ರಾಮ್ಸೇ ಇರೋದು.
ಸೊ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರು ಮಾಡಿಕೊಡ್ತಾರೆ. ಸೊ ನೋಡಿ, ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ನನಗೆ ಯಾವ್ದು ಇಷ್ಟ ಆಯಿತು ಅಂದರೆ ಇದು ಇಷ್ಟ ಆಯಿತು. ಯಾಕಂದರೆ ನನಗೆ ಹೂ ಥರ ಇರೋದು, ಫ್ಲವರ್ಸ್ ಥರ ಇರೋದು ತುಂಬ ಇಷ್ಟ ಆಗುತ್ತೆ. ಸೊ ನನಗೆ ಇದಿಷ್ಟ ಆಯಿತು. ಅದು ಬಿಟ್ಟರೆ ಇದೊಂದು ಇಷ್ಟ ಆಯಿತು ಫ್ರೆಂಡ್ಸ್. ಈ ಥರ ಈ ಥರದ್ದೊಂದು ಇಷ್ಟ ಆಯಿತು. ಬಟ್ ದುಡ್ಡಿಲ್ಲವಲ್ಲ ತಗೊಳ್ಳೋಕ್ಕೆ. ಸೊ ನೋಡ್ಕೊಂಡು ಹೋಗೋಣ, ಮುಂದಿನ ದಿನಗಳಲ್ಲಿ ಯಾವಾಗಲಾದ್ರೂ ಸಾಧ್ಯ ಆದರೆ ತಗೊಳ್ಳೋಣ. ಇವಾಗ ತೋರಿಸ್ತಾ ಇರೋದು ಮೋಪು ನಾನು. ಸೊ ನೋಡಿ, ಈ ಥರದ್ದು ಎರಡು ಮೂರು ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತಾರಂತ.
ತುಂಬ ಕಡಿಮೆ ಲೈಟ್ ವೆಯ್ಟು, ಗಂಡ ಬೇರುಂಡ, ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋಂಥ ಡಿಸೈನು. ಎಲ್ಲ ಎರಡು ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಒಂದೂವರೆ ಗ್ರಾಮ್ಸು ಕೂಡ ಇದೆ. ಒಂದೂವರೆ ಗ್ರಾಮ್ಸು, ಒಂದು ಗ್ರಾಮ್ಸು, ಎರಡು ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಸಿಗುತ್ತೆ. ಸೊ ಈ ಥರ ಲಕ್ಷ್ಮಿ ಪೆಂಡೆಂಟು, ಇದು ಗೋಲ್ಡ್ ಇದು. ಇದಕ್ಕೆ ಮ್ಯಾಚಿಂಗ್ ಮಾಡೋ ಥರನೂ ನಿಮ್ಗೆ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿ ಅಲ್ಲಿ ಇಟ್ಟಿದ್ರು, ತೋರಿಸ್ತಾ ಇದ್ರು ಯಾವ ಥರ ಅಂತ ಹೇಳಿ. ಈ ಥರ ಎರಡು, ಈಗ ಪಿಕಾಕ್ ಡಿಸೈನ್ ಏನು ಸಖತ್ತಾಗಿದೆ ಗೊತ್ತಾ ನಿಮಗೆ? ನಾಲ್ಕು ಬೇಕು ಅಂತ ಹೇಳಿದ್ರೆ ನಾಲ್ಕು ಹಾಕೊತಾರೆ. ಸೊ ಮುಂದೆ ನೀವು ಪರ್ಲ್ಗಳು ಸಿಗುತ್ತಲ್ಲ, ಗ್ರೀನು, ರೆಡ್ಡು, ಆ ಥರ ಪರ್ಲ್ನ ಹಾಕ್ಕೊಂಡು ಈ ಥರ ಹಾಕೊಬೋದು ಮಧ್ಯ ಮಧ್ಯ. ಸೊ ಇದು ಒಂದೂವರೆ ಗ್ರಾಮ್ಸು ಅಂತ ಹೇಳ್ತಾ ಇದ್ರು. ಫ್ಲವರ್ ಡಿಸೈನ್ಸು ಲೈಟ್ ವೈಟು ಮಾಡಿಕೊಡ್ತಾರೆ, ಅಥವಾ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಗ್ರಾಮಲ್ಲೂ ಮಾಡಿಕೊಡ್ತಾರೆ. ಸೊ ನಿಮ್ಗೆ ಯಾವುದಾದ್ರು ಇಷ್ಟ, ಹೊರಗಡೆ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿ ನೀವು ಕ್ಯಾಟಲಾಗ್ ತೊಗೊಬಂದರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಒಂದಕ್ಕಿಂತ ಒಂದು ಸಖತ್ತಾಗೈತೆ. ನನಗಂತೂ ತುಂಬ ಇಷ್ಟ ಆಗ್ತಿತ್ತು. ಬಟ್ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋ ಕಾರಣ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಬಂದಿದ್ದೆ. ನೋಡಿ, ಏನು ಪಿಕಾಕ್ ಡಿಸೈನ್ ಅಂತೂ ಮಸ್ತಾಗೈತೆ ಅಂತ ಹೇಳ್ಬೋದು. ಆ ಲಕ್ಷ್ಮಿ ಪೆಂಡೆಂಟು ಎಷ್ಟು ಸಖತ್ತಾಗೈತೆ ಅಂತ ಹೇಳಿದ್ರೆ, ಫುಲ್ ಗೋಲ್ಡ್ ಅದು, ಸಖತ್ತಾಗೈತೆ. ಹೆವಿ ಜಾಸ್ತಿ ಗ್ರಾಮ್ಸ್ ಇದೆ ಅದು. ಸೊ ಅದಕ್ಕೆ ಆ ಥರ ಮ್ಯಾಚ್ ಮಾಡ್ಬೋದು. ಆ ಥರ ಮ್ಯಾಚ್ ಮಾಡಿ ನಿಮಗೆ ಯಾವ ಕಲರ್ ಹರಳು ಬೇಕು, ಮಧ್ಯ ಹರಳನ್ನ ಹಾಕಿಸ್ಕೊಬೋದು. ನಾನು ಎಲ್ಲ ಕಡೆ ನೋಡ್ತಾ ಇರೋದು ಗಂಡು ಬೇರುಂಡ ಡಿಸೈನೇ ನಾವು ನೋಡ್ತಾ ಇರೋದು ಇವಾಗ ಎಲ್ಲ ಕಡೆ. ನೆಕ್ಸ್ಟ್ ಬಂದು ನೋಡಿ, ಅಂಗಡೀಲಿ ಎಲ್ಲ ಥರದ್ದು ಪ್ರಿಷಿಯಸ್ಸು, ಸೆಮಿ ಪ್ರಿಷಿಯಸ್ಸು ಪರ್ಲ್ಗಳು ಕೂಡ ಸಿಗುತ್ತೆ ನಿಮಗೆ. ಅಲ್ಲಿ ನಂಬರು ಕೂಡ ಅವೈಲಬಲ್ ಇದೆ. ನಾನು ಸ್ಟಾರ್ಟಿಂಗಿಂದ ನಾನು ವೀಡಿಯೋ ನೋಡಿದ್ರೆ ನೀವು ಗೊತ್ತಾಗಿರುತ್ತೆ. ಅಲ್ಲಿ ಮೊಬೈಲ್ ನಂಬರು ಕೂಡ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಹೋಗಬಹುದು. ಸೊ ನಿಮಗೆ ಪ್ಯೂರು ಎಲ್ಲ ಥರದ್ದು ಹರಳುಗಳು ಕೂಡ ಸಿಗುತ್ತೆ.
ಇದು ಕೂಡ ಒಂದು ಡಿಫ್ರೆಂಟ್ ಆಗಿರೋವಂಥ ಮೊಪ್ಸು, ಆನೆ ಡಿಸೈನು. ನೀವು ಇದನ್ನ ಗೋಲ್ಡ್ ಈ ಥರ ಮಧ್ಯ ಅಥವಾ ಸೈಡ್ಗೆ ಹಾಕಿಸ್ಕೊಂಡು ಪರ್ಲ್ಗಳನ್ನ ಹಾಕ್ಕೋಬೋದು. ಫಾರ್ ಎಕ್ಸಾಂಪಲ್ ನಾನು ಪರ್ಲ್ಗಳನ್ನ ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಹಾಕಿದ್ದಾರೆ ನೋಡಿ, ಆ ಥರ ಪರ್ಲ್ಗಳನ್ನ ನೀವು ಪೋಣಿಸಿ ಪೋಣಿಸಿ ಹಾಕಿಸ್ಕೋಬೋದು. ಸೊ ನೋಡಿ, ನವಿಲ್ ಡಿಸೈನ್ ಇದೆ, ಡಿಸೈನ್ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ಆ ಥರ ನೋಡಿ, ನಿಮಗೆ ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ಕಡಿಮೆ ಗ್ರಾಮಿಗೆ ಸಿಗುತ್ತೆ. ಇದೆಲ್ಲ ಒಂದು ಗ್ರಾಮು, ಒಂದೂವರೆ, ಎರಡು ಗ್ರಾಮ್ಸಿಂದ ಸಿಗುತ್ತೆ. ಸೊ ಜಾಸ್ತಿ ನಿಮಗೆ ತೂಕ ಇರೋದು ಬೇಕು ಅಂತ ಹೇಳಿದ್ರೆ ತೂಕ ಇರೋದು ಕೂಡ ಸಿಗುತ್ತೆ. ಸೊ ವೆರೈಟಿ ವೆರೈಟಿ ಸಿಗುತ್ತೆ ಬಡ್ಜೆಟ್ ಫ್ರೆಂಡ್ಲಿ ಆಗಿ. ಸೊ ನನಗೆ ತುಂಬ ಇಷ್ಟ ಆಯಿತು. ಇದು ಮೋಪು ಕೂಡ ಸರಕು ಹಾಕೋಬೋದು ಅಥವಾ ಜೆಂಟ್ಸ್ ಮಾಮೂಲಿ ಗೋಲ್ಡ್ ಸರಕ್ಕೆ ಡಾಲರ್ ಥರನೂ ಕೂಡ ಹಾಕೊಬೋದು. ನನಗೆ ತುಂಬ ಇಷ್ಟ ಆಯಿತು. ನನಗೆ ನೋಡಿದೆಲ್ಲ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಇದೊಂದು ತುಂಬ ಚೆನ್ನಾಗಿದೆ, ವಾವ್ ಎಲಿಗೆಂಟ್ ಅನ್ನೋ ಥರ ಇದೆ, ಸಖತ್ತಾಗಿದೆ. ಸೊ ಇವಾಗ ಟ್ರೆಂಡಿಂಗಲ್ಲಿರುವಂತಹ ಗಂಡ ಬೇರುಂಡ, ಹಾಗೆ ಲಕ್ಷ್ಮಿ. ಲಕ್ಷ್ಮಿ ಅಂದರೆ ಯಾರಿಗಿಷ್ಟ ಇಲ್ಲ ನೋಡಿ. ಲಕ್ಷ್ಮಿ ಡಿಸೈನ್ಸ್ ಕೂಡ ಇದ್ದಾವೆ. ನಿಮಗೆ ಯಾವ್ದು ಬೇಕು ಆ ಥರದ್ದೆಲ್ಲ ಸಿಗುತ್ತೆ. ಸೊ ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಬಾಕ್ಸಲ್ಲೂ ಕೂಡ ತುಂಬ ಇದ್ದಾವೆ. ಸೊ ನೋಡಬಹುದು ನೀವು, ಆನೆ ಆಗಿರ್ಬೋದು. ಇಲ್ಲಿ ನೋಡಿ, ನವಿಲು ನವಿಲ್ ಥರ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಗ್ರಾಮು, ಒಂದೂವರೆ ಗ್ರಾಮಲ್ಲೆಲ್ಲ ಇದೆ ನವಿಲ್ ಥರ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಹೇಳಿ. ಸೊ ನನಗೆ ಈ ಥರ ಹೂ ಕುಂದ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ಹೂ ಕುಂದ ಥರ ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಕಡಿಮೆ ಗ್ರಾಮ್ಸು ಅಂತ ಅನಿಸೋದೇ ಇಲ್ಲ, ಅಷ್ಟು ಸಖತ್ತಾಗಿದ್ದಾವೆ. ಸೊ ನೋಡಬಹುದು ನೀವು, ವೆರೈಟಿ ವೆರೈಟಿ ಕಡಿಮೆ ಗ್ರಾಮಲ್ಲಿ ಸಿಗುತ್ತವೆ. ಆನೆದಾಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ರಾಧಾಕೃಷ್ಣ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಸೊ ಎಲ್ಲ ಸಿಗ್ತವೆ. ಸೊ ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಡಿಸೈನ್ಸ್ ಅವೈಲಬಲ್ ಇದೆ. ಹಾಗೆ ಕಸ್ಟಮೈಸೇಷನ್ನು ಕೂಡ ಮಾಡಿಕೊಡ್ತಾರೆ.
ಇಲ್ಲ ಸಾಕು, ಹಿಂದೆ ಗಟ್ಟಿಂದ ಬರೋದು ಸಿಟಿ
ವೈಟ್ ಆ್ಯಂಡ್ ಪಿಂಕು ಮಧ್ಯದಲ್ಲಿರುವಂಥದ್ದು ಗೋಲ್ಡು, ಚಿಕ್ಕದು ಗುಂಡು.
ಮ್ಯಾಮ್, ನಾ ಏನ್ ಹೇಳಿದ್ದೀನಿ ಅಂದ್ರೆ, ಇಲ್ಲ, ನೆಕ್ಲೆಸ್ ನಮ್ಮ ಹತ್ರ ಫ್ರೆಶ್ ವಾಟರ್ ಪರ್ಲ್ಸ್ ಎಲ್ಲ ಇದೆ ಮ್ಯಾಮ್. ಒಂದೊಂದು ಒಂದೊಂದು ಸೈಜ್ ಇದೆ. ಇದೊಂದು ಸೈಜ್, ಇದೊಂದು ಸೈಜ್, ಇನ್ನೊಂದೊಂದು ಸೈಜ್, ಒಂದೊಂದು ಒಂದೊಂದು ಸೈಜ್ ಇದೆ. ಬನ್ನಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇದಕ್ಕೆ ನಿಮ್ಗೂ ಸರ್ಟಿಫಿಕೇಟ್ ಬೇಕಂದ್ರೆ ಸರ್ಟಿಫಿಕೇಟ್ ಕೊಡ್ತೀವಿ.
ಸರ್ಟಿಫಿಕೇಟು ಕೊಡ್ತೀರಾ? ಪ್ಯೂರ್ ಮುತ್ತು ಇದು,
ಮೇಡಮ್, ಫಸ್ಟ್ ನೀವೇನ್ ಮಾಡ್ತೀರಾ, ಇದು
ಫ್ರೆಶ್ ವಾಟರ್ ಪರ್ಲ್
ಪ್ಯೂರ್ ಮುತ್ತಂತೆ ಫ್ರೆಂಡ್ಸ್ ನೋಡಿ.
ಮ್ಯಾಮ್. ಇದು ಎಲೆಕ್ಟ್ರೋಫಾರ್ಮಿಂಗ್ ಗುಂಡು. ಇದು ವ್ಯಾಕ್ಸ್ ಇಲ್ಲ, ನೈನ್ ಒನ್ ಸಿಕ್ಸ್ ಸಾಲಿಡ್, ಒಳಗಡೆ ವ್ಯಾಕ್ಸ್ ಇರಲ್ಲ ಮ್ಯಾಮ್. ಇದು ಒಂದೊಂದು ಒಂದೊಂದು ಗ್ರಾಮ್ ಆಗುತ್ತೆ.
ಹೌದು,
ಇದು ಒಂದು ಜೀರೋ ಪಾಯಿಂಟ್ ಫೈವ್ ಗ್ರಾಮ್ಸ್ ಆಗುತ್ತೆ, ಜೀರೋ ಪಾಯಿಂಟ್ ಏಟ್ ಗ್ರಾಮ್ಸ್ ಆಗುತ್ತೆ, ಇದು ಒನ್ ಗ್ರಾಮ್ಸ್ ಆಗುತ್ತೆ.
ಓಕೆ ಓಕೆ.
ಒಂದೊಂದು ಒಂದೊಂದು ತೂಕ ಲೆಕ್ಕ ಬರುತ್ತೆ. ಇದೆಲ್ಲ ಪೋಲ್ಕಿ ಮಾಡೆಲ್ಸ್ ಇದು.
ಇದು ಗೋಲ್ಡಾ ಇದು?
ಆ, ಅದು ಗೋಲ್ಡ್ ಮ್ಯಾಮ್.
ಇದು
ಅದು ಪರ್ಲ್.
ಎಷ್ಟಿದೆ ಇದು?
ಅದು ಟೂ ಗ್ರಾಮ್ಸ್.
ಟೂ ಗ್ರಾಮ್ಸ್ ಇದೆ. ಇದು ಪರ್ಲ್ ಎಕ್ಸ್ಟ್ರಾ ತಗೋಬೇಕಾ?
ಹೌದು ಮ್ಯಾಮ್.
ನೋಡಿ ಗೈಸ್, ಈ ಥರ ಎಲ್ಲ ಚೆನ್ನಾಗಿದೆ.
ಮಾಡ್ಕೋಬೋದು.
ಓಕೆ, ಚೆನ್ನಾಗೈತೆ. ಹಾಂ,
ಇದ ಇದು ಇದು ಗೋಲ್ಡ್ ವ್ಯಾಕ್ಸ್ ಬಾಲ್.
ಓಕೆ, ಗೋಲ್ಡು
ಇದು ಗೋಲ್ಡ್ ವ್ಯಾಕ್ಸ್ ಬಾಲ್ ಅಲ್ಲಿ ನೀವು ಈ ತರ ಹವಲ ತಗೊಂಡ್ಬಿಟ್ಟು ನೀವು ಈ ತರ ರೆಡಿ ಮಾಡ್ಕೋಬಹುದು.
ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸ್ಯಾರಿಗೆಲ್ಲ ವೇರ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ಇದು ಗೋಲ್ಡ್ ನೈನ್ ಒನ್ ಸಿಕ್ಸ್.
ಹಾಂ ಹಾಂ
ಇದೆಲ್ಲ ನಿಮ್ಗೂ ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಮೇಲ್ಗಡೆ ನಾವು ಈ ತರ ಗೋಲ್ಡ್ ಹಾಕಿದೀವಿ ಇದರಲ್ಲಿ.
ಓಕೆ ಓಕೆ
ಇದೆಲ್ಲ ನಿಮ್ಗೆ ನೈನ್ ಒನ್ ಸಿಕ್ಸ್.
ಓಕೆ nine one six.
ಇದರ ಇದೆಲ್ಲ nine one six ಇದೆಲ್ಲ
Okay, ಈ ಥರ ಕಲರ್ಸ್ ಕೇಳಿದ್ರು ಮಾಡ್ಕೊಡ್ತೀರಾ ಈ ಥರ ಬೇರೆ ಬಳೆಯಲ್ಲಿ ಕಲರ್ಸ್ಗಳು?
ಮಾಡ್ಕೊಡ್ತೀವಿ.
ನೋಡಿ ಫ್ರೆಂಡ್ಸ್, ಈ ಥರ ನನ್ನ ಫೇವ್ರೆಟ್ ಸ್ಕೈ ಬ್ಲೂ ಕಲರ್ ಇಲ್ಲೇ ಇದೆ. ಸೊ ನಿಮಗೆ ಈ ಥರ ಗೋಲ್ಡ್ ಹಾಕ್ಕೊಡ್ತಾರೆ ಅವರು. ನಿಮಗೆ ಬೇರೆ ಕಲರ್ಸ್ ಬೇಕು ಅಂತ ಹೇಳಿದ್ರು ಕೂಡ ನಿಮಗೆ ಕಲರ್ಸಲ್ಲಿ ಯಾವ ಕಲರ್ಸ್ ಬ್ಯಾಂಗಲ್ ಬೇಕೋ ಅದ್ರಲ್ಲಿ ಮಾಡಿಕೊಡ್ತಾರೆ. ಸೊ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಕೂಡ ಇದೆ. ನೀವು ಒಂದ್ಸಲ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ನೋಡಿ. ಇದು ಎರಡು ಓಲೆ ಟ್ವೆಲ್ ಅಂತೆ, ಟ್ವೆಲ್ ಟ್ವೆಲ್ ಗ್ರಾಮ್ಸು, ಆರು ಗ್ರಾಮ್ಸು, ಆರು ಗ್ರಾಮ್ಸು. ಇದು
ಇದು ನೆಕ್ಲೆಸ್ ಒಂದು ಫೈವ್ ಸಿಕ್ಸ್ ಲ್ಯಾಕ್ಸ್ ಆಗುತ್ತೆ. ಇದೊಂದು ನಿಮ್ಗೂ ಒಂದು
ಓ, ಸಖತ್ತಾಗಿದೆ ಡಿಸೈನು, ಆ್ಯಂಟಿಕ್ ಪೀಸು ಸಖತ್ತಾಗಿದೆ. ಪಿಕಾಕ್ ನಾನು ಮೊದಲೇ ಫೇವ್ರೇಟು ಪಿಕಾಕ್ ಅಂತ ಹೇಳಿದ್ರೆ. ಫ್ರೆಂಡ್ಸ್, ಇದು ರಾಶಿಗೆ ಸಂಬಂಧಪಟ್ಟಿದ್ದು, ರಾಶಿ ಕಲ್ಗಳು. ಅದೇ ತೋರಿಸ್ತಾ ಇರ್ತಾರಲ್ಲ, ಅವ್ರವರ ರಾಶಿಗೆ ಸಂಬಂಧಪಟ್ಟಂಗೆ ಇದನ್ನ ಹಾಕೋಬೇಕು ಅಂತ ಹೇಳಿ. ಸೊ ಆ ಥರ ಕಲ್ಲುಗಳು ಇವ್ರ ಹತ್ರ ಅವೈಲಬಲ್ ಇದೆ. ಸೊ ನೀವು ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಾಲಾಜಿ ಜ್ಯುವೆಲರ್ಸಲ್ಲಿ ಬಂದರೆ ನಿಮಗೆ ಎಲ್ಲ ಕೂಡ ಸಿಗುತ್ತೆ. ಆಲ್ ಇನ್ ಒನ್ನು ವ್ಯಾಕ್ಸ್ ಗುಂಡ್ಗಳಾಗಿರ್ಬೋದು, ನೈನ್ ಒನ್ ಸಿ ಮಾಮೂಲಿ ಗೋಲ್ಡ್ ಆಗಿರ್ಬೋದು, ಸೊ ಈ ಥರ ಹವಳಗಳಾಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಸೊ ನಿಮ್ಮ ನಿಮ್ಮ ರಾಶಿಗೆ ತಕ್ಕ ಹಾಗೆ ಸೊ ಇಲ್ಲಿ ಅವರೇ ಕೊಡ್ತಾರೆ ನಿಮಗೆ ಕೇಳಿದ್ರೆ. ಸೊ ನ್ಯಾಚುರಲ್ಲು ಪ್ಯೂರ್ ಪ್ಯೂರ್ ಇದೆ ಇದು. ಸೊ ನಿಮ್ಮ ನಿಮ್ಮ ರಾಶಿ ಯಾವುದು ಅಂತ ಹೇಳಿದ್ರೆ ಕೊಡ್ತೀರಾ ಅಂಕಲ್? ನಮ್ಮ ರಾ ಓಕೆ. ಸೊ ಇಲ್ಲಿ ಬನ್ನಿ, ಈ ಥರ ಇದೆ ನೋಡಿ. ಇವಾಗ ವ್ಯಾಕ್ಸ್ ಗುಂಡ್ಗಳು ಬರುತ್ತಲ್ಲ, ಸೊ ಅದ್ ಆ ಥರದ್ದನ್ನ ನೋಡೋಣ ಅಂತ ಹೇಳಿ ನಾನು ಲಕ್ಷ್ಮಿ ಸಿಸ್ಟರ್ ಕೂತಿದ್ದೀವಿ. ಸೊ ಏನಾದರೂ ವೆರೈಟಿ ಬಂದಿದ್ಯಾ ಅಥವಾ ಲಾಸ್ಟ್ ಟೈಮ್ ಸಿಸ್ಟರ್ ತೋರಿಸಿದ ಡಿಸೈನ್ ಇದೆಯಾ ಗೊತ್ತಿಲ್ಲ. ನಾನು ಬಟ್ಟೆ ತಗೊಳ್ಳೋ ದುಡ್ಡಲ್ಲೇನೆ ಕಡಿಮೆ ಬಡ್ಜೆಟಲ್ಲಿ ಸಿಕ್ತಿದ್ರೆ ಆ ಥರ ವ್ಯಾಕ್ಸ್ ಗುಂಡ್ಗಳು ಕಡಿಮೆ ಅಂತೆ. ಸೊ ನೂರು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ಅಂತೆ, ಇಂದ ಸ್ಟಾರ್ಟ್ ಆಗುತ್ತಲ್ವಾ ಅದು. ಆ ಥರದ್ದು ಏನಾದ್ರು ತಗೊಂಡ್ರೆ ಕೃತುಗ್ ಹಾಕ್ಬೋದಾ ಡ್ರೆಸ್ಗೆ, ಡೈಲಿ ವೇರ್ಗೆ ಅಥವಾ ಫಂಕ್ಷನ್ಗೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇನ್ನ ಅಂದ್ರೆ ಫಿಕ್ಸ್ ಆಗಿಲ್ಲ. ನಾನು ನೋಡಿ ನನ್ನ ಬಡ್ಜೆಟ್ಗೆ ಓಕೆ ಆಯ್ತು ಅಂತ ಹೇಳಿದ್ರೆ ಒಂದೆರಡು ಜೊತೆ ಬಟ್ಟೆ ತಗೊಳ್ಳೋ ದುಡ್ಡಿಗೆನೆ ಅದನ್ನೇ ವ್ಯಾಕ್ಸ್ ಗುಂಡ್ಗಳನ್ನ ತಗೊಂತೀನಿ. ಸೊ ನೋಡೋಣ ಕೃತುಂಗ್ ಆಗುತ್ತೆ ಅಂತ ಹೇಳಿ. ವ್ಯಾಕ್ಸ್ ಗುಂಡು ಒಂದಕ್ಕೆ ನೂರ ಐವತ್ತು ರೂಪಾಯಿ ಅಂತೆ. ಲಕ್ಷ್ಮಿ ಸಿಸ್ಟರ್ ತಗೊಂಡ ಕಡಿಮೆ ಆಯ್ತು. ಇವಾಗ ಅಮೌಂಟ್ ನೈನ್ ಒನ್ ಸಿಕ್ಸ್ ಅಲ್ವಾ ಸರ್ ಇದು?
ಗೋಲ್ಡ್ ರೇಟ್ ಜಾಸ್ತಿ ಇವಾಗ, ಅದಕ್ಕೆ ಜಾಸ್ತಿ.
ಅದಕ್ಕೆ ಜಾಸ್ತಿ ಆಗಿದೆ. ಇದು ನೂರ ಐವತ್ತಂತೆ, ಇದು ಒಂದಕ್ಕೆ ಇನ್ನೂರ ಐವತ್ತಂತೆ. ಸೊ ನೋಡ್ತಾ ಇದೀವಿ ಇವಾಗ, ನೋಡೋಣ ಯಾವ್ದು ತಗೊಳ್ಳೋದು ಅಂತ. ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ. ತಾಳಿ ಸಿಸ್ಟರ್ ನೋಡೋಣ. ಇದು ದಪ್ಪ ಇದೆ, ಇದು ಬಂದು ತ್ರೀ ಫಿಫ್ಟಿ ಅಂತೆ ಒಂದು ಗುಂಡಿಗೆ. ಇದು ತ್ರೀ ಸೆವೆಂಟಿನಾ? ಓಕೆ ಸಾರಿ, ತ್ರೀ ಸೆವೆಂಟಿ ಅಂತೆ. ಇದು ಒನ್ ಫಿಫ್ಟಿ, ಇದು ಬಂದು ಟೂ ಫಿಫ್ಟಿ. ನೋಡ್ತಾ ಇದ್ದೀವಿ. ಸೊ ನನಗೆ ಈ ಥರ ಕಾಂಬಿನೇಷನಲ್ಲಿ ಮೆರೂನಲ್ಲಿ ನೋಡೋಣ ಅಂತೇಳಿ, ಕೃತುಗೆ ನನಗೋಸ್ಕರ ಅಲ್ಲ, ಕೃತುಗೋಸ್ಕರ ತಗೋತಾ ಇರೋದು ಇವಾಗ. ಸೊ ನಾನು ಯಾವುದೋ ಒಂದು ಡಿಸೈನ್ ತೋರಿಸ್ದೆ, ಅದನ್ನು ಪರ್ಲ್ ನೋಡ್ತಾ ಇದ್ದಾರೆ ಇವಾಗ. ನೋಡಿ ಇವಾಗ ತಗೋತಾ ಇದ್ದಾರೆ. ಓ, ಅವ್ರು ಎತ್ಕೊಂಡ್ಬಿಟ್ರಲ್ಲ. ಸೊ ಆ ಥರ ಪೋಣ್ಸಿದ್ದಾರೆ ಸರನ.
ಇವಾಗ ಇಡ್
ಇಲ್ಲಿ ನೋಡಿ ಲಕ್ಷ್ಮಿ ಸಿಸ್ಟರ್ ಫೋನಲ್ಲಿ ಇದೆ ಈ ತರ ಪ್ಯಾಟ್ರನ್. ಹಾ, ಅಲ್ಲಿ ಎತ್ಕೊಂಡಿರೋದು ಅದೇ ತರ ಇವರು ಅಂಕಲ್ ಸರ ಅಂತ.
ಇವಾಗ
ಇದೆಷ್ಟು ಒಂದಕ್ಕೆ?
ಮೂರ್ ಸಾವಿರದ ಏಳ್ನೂರು ಒಂದು.
ಇದು ಪೀಸ್ ಲೆಕ್ಕನ ಗ್ರಾಮ್ ಲೆಕ್ಕ?
ಹಾ, ಅದೇ ಪೀಸ್ ಲೆಕ್ಕ ಅದು.
ಪೀಸ್ ಲೆಕ್ಕನಾ?
ಹ್ಮ್.
ನೋಡಿ ನಮ್ಮ ಫ್ರೆಂಡ್ ಹತ್ರ ಒಂದು ಎರಡು ಸಾವಿರ ಹಾಕಿಸ್ಕೊಂಡಿದ್ದೀನಿ, ನನ್ನ ತಂಗಿ ಹತ್ರ ಒಂದು ಮೂರು ಸಾವಿರ ದುಡ್ಡು ಹಾಕಿಸ್ಕೊಂಡೆ. Because gold ಅಲ್ವಾ ಇರಲಿ ಅಂತ ಹೇಳಿ ನಂದು ಯೂಟ್ಯೂಬ್ದು ಏನಾದರೂ ಪೇಮೆಂಟ್ ಆದರೆ ಕೊಡ್ತೀನಿ ಅಂತ. ಸೊ ಇದನ್ನು ತಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಸೊ ಟೂ ಫಿಫ್ಟಿ ಹೇಳ್ತಾ ಇದ್ದಾರೆ ಒಂದು ಗುಂಡಿಗೆ. ನೋಡೋಣ, ಕೃತು ಬರ್ಡೇಗೂ ಆಗುತ್ತೆ, ಬರ್ತಡೇಗೂ ಆಗುತ್ತೆ ಅನ್ನೋದು ನನ್ನ ಪ್ಲ್ಯಾನ್ ಅಷ್ಟೇನೆ.
ಸೊ ಒನ್ ಫಿಫ್ಟಿ ಅಂದರೆ ನಾವು ಬೇರೆ ಕಡೆ ಹಾಕಕ್ಕೆ ಹೋದರೆ ಒನ್ ಏಯ್ಟಿಗೆಲ್ಲ, ಸೊ ಒನ್ ಏಯ್ಟಿಗೆ ಹಾಕೋತಾರಂತೆ, ಎಪ್ಪತ್ತು ರೂಪಾಯಿ ಕಡಿಮೆಗೆ ಹಾಕೋತಾರಂತೆ.
ಹಾಂ ಹಾಂ ಇಲ್ಲ, ಹತ್ತು ಇಪ್ಪತ್ತು ಐವತ್ತು ನೂರು. ಓಕೆ.
ಇವ್ರ ಅಂಗಡಿಲಾದ್ರೂ ಹಾಕೋತಾರೆ ಅಥವಾ ನಾವು ಬೇರೆ ಕಡೆ ಎಲ್ಲಿರ್ತೀವಿ ಸೊ ಅಲ್ಲೆಲ್ಲ ನಾವು ಹಾಕ್ಬೋದು ಅಂದರೆ ಹಾಕ್ಬೋದಂತೆ.
ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು. ಇದು ಹಿಂದಿನೇ double nine triple nine triple nine ಅಂತ ಬರುತ್ತೆ.
ಸೊ ಬಿಲ್ಲು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ ನನಗೆ. ನೋಡೋಣ ರೈಟ್ ಹೇಗೆ ಹಾಕ್ಕೊಡ್ತಾರೆ, ಅದ್ರ ಮೇಲೆ ನಾನು ಗುಂಡುಗಳನ್ನ ಹೇಳಿ.
ಕಳಿಸಿದ್ದೀನಿ.
ಸೊ ನನ್ನ ತಂಗಿ ಹತ್ರ, ನನ್ನ ಫ್ರೆಂಡ್ ಹತ್ರ ಐದು ಸಾವಿರ ಸಾಲ ಮಾಡಿಬಿಟ್ಟು ತ ಹಾಕೋತಾ ಇದ್ದೀನಿ ಫ್ರೆಂಡ್ಸ್, ಇರಲಿ ಅಂತ.
ಇನ್ನೊಂದ್ಸರಿ ಕಳಿಸಿ.
ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಗ್ರೀನ್ ಹರಳನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಎರಡು ಎಳೆಯಲ್ಲಿ ಮಾಡಿಸ್ತಾ ಇದ್ದೀನಿ. ಈಗ ಇವ್ರು ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ, ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಇವಾಗ ಅಂಕಲು.
ಗೋಲ್ಡ್ ತೊಗೊಂಡಿದ್ದೆ ಬೇರೆ ಅಂಗಡೀಲಿ, ಗೋ ಬಾಲಾಜಿ ಜ್ಯುವೆಲರ್ಸಲ್ಲಿ. ಇಲ್ಲಿ ಸ್ಟೋನು ಮಣಿ ತೊಗೊಂಡಿದ್ದು ಒಂದೆಳೆಗೆ ಇನ್ನೂರು ಇನ್ನೂರಂತೆ ಗ್ರೀನ್ ಕಲರ್ದು. ಹಾಗೆ ಅದನ್ನು ಏನು ದಾರಕ್ಕೆ ಎಕ್ಸ್ಟ್ರಾ ಐವತ್ತು ರೂಪಾಯಿ ಆಯಿತು, ದಾರ ತಂದುಕೊಟ್ಟೆ. ಹಾಗೆ ಅವ್ರು ಹಾಕಿದ್ದಕ್ಕೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಏನೋ ತೊಗೊಂಡ್ರು. ಟೋಟಲು ಆ ಅಣ್ಣ ಅವರಿಗೇ ಫೈವ್ ಹಂಡ್ರೆಡ್ ಕೊಟ್ಟೆ. ಸೊ ಅದೊಂದು ಐವತ್ತು, ಇದೊಂದು ಫೈವ್ ಹಂಡ್ರೆಡು, ಫೈವ್ ಫಿಫ್ಟಿ ಏನೋ ಆಯಿತು. ಸೊ ಎಕ್ಸ್ಟ್ರಾ ಅದೊಂದು ಫೈವ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು ನನಗೆ ಗುಂಡಿಗೆ, ಇಪ್ಪತ್ತು ಗುಂಡಿಗೆ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಆಯಿತು.
ನಾನು ಇವಾಗ ಸರ ಮಾಡಿಸ್ಕೊಂಡಿದ್ದು ಈ ಅಂಕಲ್ ಹತ್ರ. ಆ್ಯಂಡ್ ಅರ್ಧ ಈ ಅಂಕಲ್ ಮಾಡಿದ್ರು, ಅರ್ಧ ಈ ಅಣ್ಣ ಮಾಡಿದ್ರು. ಸೊ ಇಲ್ಲಿ ಬಂದರೆ ಈ ಅಂಕಲ್ ಹತ್ರ ಮಾಡಿಸ್ಕೊಳ್ಳಿ. ಶಾಪಿಂಗ್ ಮುಗೀತು. ಇವಾಗ ಮತ್ತೆ ಮೆಟ್ರೋಗೆ ಬಂದು ಆಲ್ರೆಡಿ ಫೈವ್ ಓ ಕ್ಲಾಕ್ ಏನೋ ಆಗಿದೆ. ಮೆಟ್ರೋಗೆನೆ ಹೋಗ್ತಾ ಇದೀವಿ. ನಂಗಂತೂ ಫುಲ್ ಟಯರ್ಡ್ ಆಗೋಯ್ತು. ಸೊ ನಾನು ಕೂಡ ಹಾಂ ಏನೋ ಒಂದು ತಗೊಂಡೆ. ಸೊ ಅದು ಆ ವಿಡಿಯೋದೆಲ್ಲ ನೀವು ನೋಡಿವ್ರಂತೆ, ಏನು ತಗೊಂಡೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ. ಇವಾಗ ಲಕ್ಷ್ಮೀ ಸಿಸ್ಟರ್ ಹೋಗ್ತಾ ಇದ್ದಾರೆ. ನಾನೊಂದು ಎಡ್ವರ್ಟ್ ಕೆಲಸ ಮಾಡ್ಕೊಬಿಟ್ಟಿದ್ದೀನಿ, ಮರ್ತ್ಕೊಂಡು. ಇವ್ರು ಜಾಲಹಳ್ಳಿಗೆ ಹೋಗ್ಬೇಕಿತ್ತಲ್ವ, ನಾನು ಜಾಲಹಳ್ಳಿಗೆ ತಗೊಬಿಟ್ಟಿದ್ದೀನಿ. ಈಗ ಮತ್ತೆ ಜಾಲಹಳ್ಳಿಯಿಂದ ಚಿಕ್ಕಬಿದ್ರಕಲ್ ಮೆಟ್ರೋಗೆ ತಗೋಬೇಕು. ಸೊ ಹಾಗೆ ಲಕ್ಷ್ಮೀ ಸಿಸ್ಟರ್ನ ಬೀಳ್ಕೊಡುವ ಸಮಯ. ಬಾಯ್ ಮಾಡ್ಬಿಡಿ ನನ್ನ ವ್ಲಾಗ್. ಬಾಯ್. ನಾನು ಮನೆಗೆ ಹೋಗಿ ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಆಗ್ಲೇ ಸ್ವಲ್ಪ ಕಾಫಿ ಕುಡಿದು ಊಟ ಮಾಡಿದೆ. ಅಲ್ಲಿ ಊಟ ಮಾಡೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ. ಸೊ ನೋಡಿ, ಕೃತು ಕತ್ತಲ್ಲಿ ಈ ಥರ ಕಾಣಿಸ್ತಾ ಇದೆ. ಫಸ್ಟು ನಾನು ಅಲ್ಲೇ ಒಂದ್ಸಲ ಹಾಕಿ ನೋಡಿದೆ ಹೇಗೆ ಕಾಣಿಸುತ್ತೆ ಅಂತೇಳಿ. ಎಲ್ಲಿ ಕಂದ ತೋರಿಸು ಫ್ರೆಂಡ್ಸ್ಗಳಿಗೆ ಎಲ್ರಿಗೂ. ಕೃತು ದಾರ ಮಾತ್ರ ಹಿಂದೆ ಉದ್ದ ಇದೆ. ಎತ್ತು ಕೃತು, ಕತ್ತೆತ್ತು ಕೃತುಮ. ಹೇ, ಇಷ್ಟ ಆಯ್ತಾ ಇಲ್ಲ?
ಬೆಣ್ಣೆ ತರಂಗೆ.
ಇಷ್ಟ ಆಯ್ತಾ ಇಲ್ವೋ?
ಇಷ್ಟ ಆಯಿತು.
ನಿಜ ಚೆನ್ನಾಗೈತಾ ಫ್ರೆಂಡ್ಸ್ ಸರಾನು?
ನಿಜ. ಚೆನ್ನಾಗೈತೆ ಫ್ರೆಂಡ್.
ಯಾರು ತಂದಿದ್ದು ಸರನ?
ನೀವು.
ನಾನು. ಚೆನ್ನಾಗದಾ? ಇಷ್ಟ ಆಯ್ತಾ ನೋಡಿ ಕೃತು ಕತ್ಕೆ. ಎಲ್ಲಮ್ಮ ಎಲ್ಲಮ್ಮ ಕತ್ತೆತ್ತಮ್ಮ ಕತ್ತೆತ್ತಮ್ಮ ಕತ್ತೆತ್ ಕೃತು ಕುತು ಕೃತು ಕತ್ಕೆ ಈ ಥರ ಕಾಣಿಸ್ತಾ ಇದೆ. ಸೊ ನನ್ನ ಕಡೆಯಿಂದ ನನ್ನ ಮಗಳಿಗೆ ಚಿಕ್ಕ ಗಿಫ್ಟು. ನನ್ನ ಮಗಳು ಹಾಕೋಬೋದು, ನಾನು ಹಾಕೋಬೋದು, ನನ್ನ ತಂಗಿನೂ ಹಾಕೋಬೋದು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಗೋಲ್ಡ್ ಗಿಫ್ಟು ಎಲ್ಲ ಮಗಳೇ, gold gifted gold gifted by ಕೃತುನ ಏನೋ ನಂಗೆ ಇಂಗ್ಲೀಷಲ್ಲಿ ಹೇಳಕ್ಕೆ ಬರಲ್ಲ. ಸೊ ಸ್ಮಾಲ್ ಗಿಫ್ಟು ನನ್ನ ಮಗಳಿಗೆ ನನ್ನ ಕಡೆಯಿಂದ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್ ಗೈಸ್, ಬಾಯ್ ಮಾಡು ಚಿನ್ನಿ, ಬಾಯ್ ಬಾಯ್.